Afzalpur ತಾಲೂಕಿನ ಹಸರಗುಂಡಗಿ ಗ್ರಾಮದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಶೇಷವಾಗಿ ಭಗತ್ ಸಿಂಗ್ ರವರ ಭಾವಚಿತ್ರ ಅನಾವರಣಗೊಳಿಸುವುದರ ಜೊತೆಗೆ ಭಗತ್ ಸಿಂಗ್ ವೃತ್ತ ಎಂದು ನಾಮಕರಣ ಮಾಡಿದರು. ಇದರ ಜೊತೆಗೆ ಸಮುದಾಯ ಭವನದಲ್ಲಿ ವಿದ್ಯಾರ್ಥಿಗಳಿಗಾಗಿಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆ ಏರ್ಪಡಿಸಲಾಯಿತು. ಇದರಲ್ಲಿ ಮಕ್ಕಳು ನೃತ್ಯ, ಹಾಡು, ಮಿಮಿಕ್ರಿ, ಭಾಷಣ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್ ರವರ ಭಾವಚಿತ್ರವನ್ನು ಪೇಂಟಿಂಗ್ ಮಾಡಿದ ನವಚಿತ್ರಕಾರರಾದ ಭೀಮ್ರಾಯ್ ದೋರನಹಳ್ಳಿಯವರಿಗೆ ಎಲ್ಲ ಅತಿಥಿಗಳಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ತಾಲೂಕು ಕಾರ್ಯದರ್ಶಿ ವೆಂಕಟೇಶ್ ನಾಲ್ವರ್, ವಾಸುದೇವ ಶಾಖಮಠದ ದೇವಪ್ಪ ಪೂಜಾರಿ, ಶಾಂತಗೌಡ ಉಳ್ಳೆಂಡಗೇರಿ, ಯಂಕಪ್ಪ ಅಶಿನಾಳ್, ಸಕ್ರಪ್ಪ ಮೇಲ್ಗೇರಿ, ಮರೆಪ್ಪ ನಾಲ್ವರ್, ಭಾಗಾರೆಡ್ಡಿ ರಸ್ತಾಪುರ್, ಊರಿನ ಗ್ರಾಮಸ್ಥರು ಇನ್ನಿತರರು ಉಪಸ್ಥಿತರಿದ್ದರು.
ಹೋಗ್ಯಾನ. ಚಲೋ ಇಳಿಸ್ದೇನ ದೂರ.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಗುರು ಹಿರಿಯರಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆಗಸ್ಟ್ 15, 1947ರಂದು ನಾವು ಈ ದಿನವನ್ನು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಗಾಂಧೀಜಿ, ಭಗತ್ ಸಿಂಗ್, ಜವಾಹರ್ಲಾಲ್ ನೆಹರು, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನು ಈ ದಿನವನ್ನು ಸ್ಮರಿಸಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ನಾವು ಹಿಂದಿನ ದಿನವನ್ನು ಧ್ವಜವನ್ನು ಹಾರಿಸಿ ಗೀತೆಯೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ ಎಂದು ಹೇಳುತ್ತಾ ಈ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
I am studying in fourth standard. I wish you all a happy Independence Day. Today we all gathered here to celebrate our 79th Independence Day. On this day in 1947, India became independent from the British rule. This is the day to remember the sacrifice of great Indian leaders. Independence Day teaches us the power of unity. We hoist national flag on this day. Let us pledge today to maintain the integrity of our nation. Thank you. Jai Hind, Jai Bharat.